ರಾಜ್ಯದ ಮಹಾಜನತೆಗೆ ನಮಸ್ಕಾರ. ಆತ್ಮೀಯರೇ, ಇಪ್ಪತ್ತೊಂದನೇ ಶತಮಾನ ಇದು ಡಿಜಿಟಲ್ ಯುಗ. ಈ ಹಿಂದೆ ಜಗತ್ತಿನ ಸುದ್ದಿಗಳನ್ನು ಪತ್ರಿಕೆಗಳ ಮುಖಾಂತರ ಓದಿ ಜನ ತಿಳ್ಕೊತಾ ಇದ್ರು. ಅದಾದ ನಂತರ ಟಿ ವಿ ಮಾಧ್ಯಮದ ಮೂಲಕ ಜನ ಜಗತ್ತಿನ ಸುದ್ದಿನ ತಿಳ್ಕೊಳ್ತಾ ಇದ್ದಾರೆ. ಈ ಎರಡಕ್ಕೂ ಮಿಗಿಲಾಗಿ ಈಗ ಡಿಜಿಟಲ್ ಮಾಧ್ಯಮ ಅತ್ಯಂತ ಜನಪ್ರಿಯ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಜನತೆಗೆ ಸಾಹಿತ್ಯ, ಸಂಸ್ಕೃತಿಯ ಸುದ್ದಿ ವೈಭವನ ಕೊಡಬೇಕು ಅಂತಕ್ಕಂಥ ಒಂದು ಮಹತ್ತರವಾದ ಉದ್ದೇಶ ಇಟ್ಕೊಂಡು ವೈಭವೀಕರಣಕ್ಕೆ, ವ್ಯಾಪಾರೀಕರಣಕ್ಕೆ ಹೆಚ್ಚಿನ ಬೆಲೆ ಕೊಡದೆ ನೈಜತೆಗೆ, ಸಂಸ್ಕೃತಿ, ಪರಂಪರೆ, ಸಾಹಿತ್ಯ ರಸದೌತಣ ನೀಡುವ ಉದ್ದೇಶ ಹೊಂದಿ T S N news ಎಂಬ ಈ ಚಾನೆಲ್ನ ಅತಿ ಶೀಘ್ರದಲ್ಲಿನೇ ರಾಜ್ಯದ ಜನತೆಯ ಮಡಿಲಿಗೆ ಒಪ್ಪಿಸ್ತಾ ಇದ್ದೀನಿ. ಆತ್ಮೀಯರೇ, ನಮ್ಮ ನಾಡಿನ ಚರಿತ್ರೆಯಲ್ಲಿ ಅನೇಕ ವಿಷಯಗಳು ನಾವಿರ್ತಕ್ಕಂತಹ ಸುತ್ತಮುತ್ತಲ ಪರಿಸರದಲ್ಲಿ ಇನ್ನೂ ಹೆಚ್ಚಾಗಿ ಅಡಕವಾಗಿರ್ಬೋದು. ನಮ್ಮಲ್ಲಿನ ಪ್ರತಿಭೆಗಳು ಕಲೆ, ಸಾಹಿತ್ಯ, ಸಂಸ್ಕೃತಿ, ಕ್ರೀಡೆ, ರಂಗಭೂಮಿ ಒಳಗೊಂಡಂತೆ ಸಮಾಜಕ್ಕೆ ಬೇಕಾದ ವಿವಿಧ ಆಯಾಮಗಳಲ್ಲಿನ ಪ್ರತಿಭೆಗಳನ್ನು ಹೊರತರುವುದು ಮತ್ತು ನಾವೇ ಖುದ್ದು ಸಂದರ್ಶಿಸಿ ಅಲ್ಲಿನ ಮಹತ್ವಗಳನ್ನು, ಆ ಮಹಾತ್ಮೆಗಳನ್ನು, ಮಹತ್ತರವಾದ ವಿಚಾರಗಳನ್ನು ಜನತೆಗೆ ನೀಡುವ ಉದ್ದೇಶದಿಂದಲೇ ಈ T S N news channel ಆರಂಭ ಮಾಡ್ತಾ ಇದ್ದೀನಿ. ತಾವು ನನ್ನನ್ನು ಪತ್ರಿಕೋದ್ಯಮದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನನ್ನನ್ನು ಪ್ರೀತಿಸಿದ್ದೀರಾ, ಪ್ರೋತ್ಸಾಹಿಸಿದ್ದೀರಾ ಮತ್ತು ಬೆನ್ನೆಲುಬಾಗಿ ನಿಂತಿದ್ದೀರಾ. ನನ್ನ ಪತ್ರಿಕೋದ್ಯಮದ ಮಜಲಿನ ಜೊತೆಗೆ ನನ್ನ ಕನ್ನಡ ಪರ ಹೋರಾಟಗಳು, ನನ್ನ ಸಾಹಿತ್ಯ ಸೇವೆ ಇವುಗಳನ್ನು ಸಹ ನೀವು ನನ್ನನ್ನು ಬೆಂಬಲಿಸಿ ಅಪ್ಪಿಕೊಂಡಿದ್ದೀರಾ. ಈಗ ಈ ಒಂದು ವ್ಯಾಪಾರೀಕರಣವಲ್ಲದ ಒಂದು ಸಣ್ಣ ಪ್ರಯತ್ನ ನಮ್ಮ ಸಂಸ್ಕೃತಿಯ ಸಾಹಿತ್ಯದ ಸುದ್ದಿ ವೈಭವ ನೀಡಬೇಕು ಅನ್ನೋದು ನನ್ನ ಮನದ ಹೆಬ್ಬಯಕೆ. ಇದನ್ನು ನೀವು ಸ್ವೀಕರಿಸ್ತೀರಾ ಅಂತ ಭಾವಿಸ್ತೀನಿ. ಅತಿ ಶೀಘ್ರದಲ್ಲಿಯೇ ನಿಮ್ಮ ಮಡಿಲಿಗೆ ಇದನ್ನು ಒಪ್ಪಿಸ್ತೀನಿ. ನಮಸ್ಕಾರ.